ನಮಸ್ಕಾರ ಸ್ನೇಹಿತರೆ, ಪ್ರತಿಬಿಂಬ ಚಾನೆಲ್ಗೆ ಸ್ವಾಗತ. ನಾನು ಇವತ್ತು ಒಂದು ಸುಂದರವಾದ ಶಿವನ ಪಂಚತಂತ್ರ ಕಥೆಯನ್ನು ಹೇಳುತ್ತಿದ್ದೇನೆ. ಕತೆ ಶುರು ಮಾಡೋಣ ಬನ್ನಿ. ಹಿಂದಿನ ಕಾಲದಲ್ಲಿ ಹಿಮಾಲಯ ಪರ್ವತಗಳ ಮಧ್ಯೆ ಶಾಂತವಾಗಿ ವಾಸಿಸುತ್ತಿದ್ದ ಪರಮಶಿವನ ಜಗತ್ತಿನ ಎಲ್ಲ ಜೀವಿಗಳ ಒಳಗಿನ ಸತ್ಯವನ್ನು ತಿಳಿದವನಾಗಿದ್ದ. ಭಸ್ಮವನ್ನೇ ಅಲಂಕಾರ ಮಾಡಿಕೊಂಡಿದ್ದರೂ ಅವನ ಮನಸ್ಸು ಶುದ್ಧವಾಗಿತ್ತು. ಜಟಾಜೂಟದಲ್ಲಿ ಗಂಗೆಯನ್ನು ಹೊತ್ತುಕೊಂಡು ಕತ್ತಿಗೆ ನಾಗವಿದ್ದರೂ ಅವನ ಹೃದಯದಲ್ಲಿ ಭಯವಲ್ಲ, ಕರುಣೆ ತುಂಬಿತ್ತು. ಶಿವನು ಯಾವಾಗಲೂ ಒಂದೇ ಮಾತನ್ನು ಹೇಳುತ್ತಿದ್ದನು: ಅಹಂಕಾರವೇ ಮಾನವನ ನಾಶಕ್ಕೆ ಕಾರಣ, ವಿನಯವೇ ಜ್ಞಾನಕ್ಕೆ ದಾರಿ. ಒಂದು ಕಾಲದಲ್ಲಿ ಧರ್ಮಪುರಿ ಎಂಬ ಸುಂದರ ಊರು ಇತ್ತು. ಆ ಊರಿನಲ್ಲಿ ವಿಕ್ರಮಸಿಂಹ ಎಂಬ ರಾಜ ಆಳುತ್ತಿದ್ದ. ಮೊದಲಿನ ದಿನಗಳಲ್ಲಿ ಅವನು ನ್ಯಾಯವಾಗಿ ನಡೆದುಕೊಳ್ಳುತ್ತಿದ್ದ, ಹಿರಿಯರನ್ನು ಗೌರವಿಸುತ್ತಿದ್ದ, ದೇವರನ್ನು ನಂಬುತ್ತಿದ್ದ. ಜನರು ಸಂತೋಷವಾಗಿದ್ದರು. ಆದರೆ ಕಾಲ ಕಳೆದಂತೆ ರಾಜನಿಗೆ ತನ್ನ ಶಕ್ತಿಯ ಮೇಲೆ ಅತಿಯಾದ ಗರ್ವ ಬಂತು. ನನ್ನಿಂದಲೇ ರಾಜ್ಯ ಅಭಿವೃದ್ಧಿಯಾಗಿದೆ, ನನಗೆ ಯಾರ ಸಹಾಯವೂ ಬೇಡ ಎಂದು ಯೋಚಿಸಲು ಶುರು ಮಾಡಿದ. ದೇವಾಲಯಗಳಿಗೆ ಹೋಗುವುದನ್ನು ನಿಲ್ಲಿಸಿದ. ಶಿವನ ಪೂಜೆಯನ್ನು ತೊರೆದು ಬಿಟ್ಟ. ರಾಜನ ಅಹಂಕಾರ ಹೆಚ್ಚಾದಂತೆ ರಾಜ್ಯದಲ್ಲಿ ಸಮಸ್ಯೆಗಳು ಶುರುವಾದವು. ಮಳೆ ಕಡಿಮೆಯಾಯಿತು, ಬೆಳೆ ಒಣಗಿತು, ನದಿಗಳು ಬತ್ತಿದವು. ಜನರಿಗೆ ಕುಡಿಯುವ ನೀರು ಸಿಗದ ಸ್ಥಿತಿ ಬಂತು. ಜನರು ರಾಜನ ಬಳಿಗೆ ಬಂದು ತಮ್ಮ ದುಃಖವನ್ನು ಹೇಳಿದಾಗ ರಾಜ ಕೋಪದಿಂದ, ಇದು ಪ್ರಕೃತಿಯ ಸಮಸ್ಯೆ, ನನ್ನ ತಪ್ಪಲ್ಲ ಎಂದು ಅವರನ್ನು ತಿರಸ್ಕರಿಸಿದ. ಅದೇ ಸಮಯದಲ್ಲಿ ಹತ್ತಿರದ ಕಾಡಿನಲ್ಲಿ ಒಂದು ಘಟನೆ ನಡೆಯುತ್ತಿತ್ತು. ದೊಡ್ಡ ಆನೆ ಒಂದು ತನ್ನ ಬಲದ ಮೇಲೆ ಗರ್ವಪಟ್ಟು ಎಲ್ಲ ಪ್ರಾಣಿಗಳನ್ನು ತುಳಿಯುತ್ತಾ ಸಾಗುತ್ತಿತ್ತು. ಸಣ್ಣ ಮೊಲವೊಂದು ಅದನ್ನು ಎಚ್ಚರಿಸಲು ಪ್ರಯತ್ನಿಸಿದರೂ ಆನೆ ಕೇಳಲಿಲ್ಲ. ಕೊನೆಗೆ ಆನೆ ದೊಡ್ಡ ಗುಂಡಿಗೆ ಬಿದ್ದು ಸಿಲುಕಿತು. ಅದನ್ನು ಉಳಿಸಿದ್ದು ಅದೇ ಸಣ್ಣ ಮೊಲ. ಆಗ ಆನೆಗೆ ಅರ್ಥವಾಯಿತು, ಗಾತ್ರ ದೊಡ್ಡದಾದರೆ ಜ್ಞಾನ ದೊಡ್ಡದಾಗುವುದಿಲ್ಲ. ಈ ಕಥೆಯನ್ನು ತಿಳಿದಿದ್ದರೂ ರಾಜನಿಗೆ ಪಾಠ ಅರ್ಥವಾಗಲಿಲ್ಲ. ಶಿವನು ಭೂಮಿಯಲ್ಲಿ ನಡೆಯುತ್ತಿದ್ದ ಅಹಂಕಾರವನ್ನು ನೋಡಿ ಮೌನವಾಗಿರಲಿಲ್ಲ. ಜನರಿಗೆ ಪಾಠ ಕಲಿಸಬೇಕೆಂದು ನಿರ್ಧರಿಸಿದ. ಅವನು ಒಬ್ಬ ಸರಳ ಯೋಗಿಯ ರೂಪದಲ್ಲಿ ಧರ್ಮಪುರಿಗೆ ಬಂದ. ಬಟ್ಟೆ ಹಳೆಯದು, ಕೈಯಲ್ಲಿ ಒಂದು ದಂಡ, ಮುಖದಲ್ಲಿ ಶಾಂತಿ. ಯಾರೂ ಅವನನ್ನು ಗುರುತಿಸಲಿಲ್ಲ.
ಯೋಗಿ ಊರಿನ ಮಧ್ಯದಲ್ಲಿ ಕುಳಿತು ಧ್ಯಾನ ಮಾಡಿದ. ಕೆಲ ಮಕ್ಕಳು ಅವನ ಬಳಿ ಬಂದು ಕುತೂಹಲದಿಂದ ನೋಡಿದರು. ಯೋಗಿ ಅವರಿಗೆ ಪ್ರಾಣಿಗಳ ಕಥೆಗಳನ್ನು ಹೇಳಲು ಶುರು ಮಾಡಿದ. ಕಾಗೆ ಮತ್ತು ಹಂಸ, ಸಿಂಹ ಮತ್ತು ನರಿ, ಗೂಬೆ ಮತ್ತು ಗಿಳಿ. ಪ್ರತಿಯೊಂದು ಕಥೆಯಲ್ಲೂ ಒಂದು ಸಂದೇಶ: ಅಹಂಕಾರ ಹಾನಿಕಾರಕ, ವಿವೇಕ ರಕ್ಷಕ. ಈ ಮಾತುಗಳು ನಿಧಾನವಾಗಿ ಊರಿನಲ್ಲಿ ಹರಡಿದವು. ಜನರು ಆ ಯೋಗಿಯನ್ನು ಗೌರವಿಸಲು ಶುರು ಮಾಡಿದರು. ಆದರೆ ರಾಜನಿಗೆ ಇದು ಇಷ್ಟವಾಗಲಿಲ್ಲ. ನನ್ನ ರಾಜ್ಯದಲ್ಲಿ ನನಗಿಂತ ಹೆಚ್ಚು ಗೌರವ ಯಾರಿಗೂ ಬೇಡ ಎಂದು ಯೋಚಿಸಿದ. ರಾಜನು ಯೋಗಿಯನ್ನು ತನ್ನ ಅರಮನೆಗೆ ಕರೆಸಿದ. ನೀನು ಯಾರು? ಇಲ್ಲಿ ಏಕೆ ಬಂದೆ ಎಂದು ಅಹಂಕಾರದಿಂದ ಕೇಳಿದ. ಯೋಗಿ ಶಾಂತವಾಗಿ ಉತ್ತರಿಸಿದ, ನಾನು ಯಾರು ಎನ್ನುವುದು ಮುಖ್ಯವಲ್ಲ, ನೀವು ಯಾರು ಎಂಬುದನ್ನು ತಿಳಿದುಕೊಳ್ಳುವುದು ಮುಖ್ಯ. ಈ ಮಾತು ರಾಜನಿಗೆ ಕೋಪ ತಂದಿತು. ನಾನು ಈ ರಾಜ್ಯದ ರಾಜ ಎಂದು ಅವನು ಗರ್ಜಿಸಿದ. ಯೋಗಿ ನಗುತ್ತಾ ಹೇಳಿದ, ರಾಜ್ಯ ನಿಮ್ಮದು ಇರಬಹುದು, ಆದರೆ ಜೀವ ನಿಮ್ಮದು ಅಲ್ಲ. ಆ ಕ್ಷಣದಲ್ಲಿ ಅರಮನೆಯಲ್ಲಿ ವಿಚಿತ್ರ ಶಾಂತಿ ಆವರಿಸಿತು. ರಾಜನ ಮನಸ್ಸಿನಲ್ಲಿ ಗೊಂದಲ ಶುರುವಾಯಿತು. ಯೋಗಿ ಒಂದು ಕಥೆಯನ್ನು ಹೇಳುತ್ತಾನೆ. ಒಂದು ಕಾಲದಲ್ಲಿ ಒಂದು ಸಿಂಹ ತನ್ನ ಶಕ್ತಿಯ ಮೇಲೆ ಗರ್ವಪಟ್ಟು ಕಾಡಿನ ಎಲ್ಲ ಪ್ರಾಣಿಗಳನ್ನು ಕಾಡುತ್ತಿತ್ತು. ಕೊನೆಗೆ ಸಣ್ಣ ಮುಳ್ಳೊಂದು ಅದರ ಕಾಲಿಗೆ ತೂರಿ ಅದು ನೋವಿನಿಂದ ಅರಣ್ಯವೇ ಬಿಟ್ಟು ಹೋಯಿತು. ಸಣ್ಣದನ್ನು ತಿರಸ್ಕರಿಸಿದವನು ದೊಡ್ಡ ನಷ್ಟ ಅನುಭವಿಸುತ್ತಾನೆ ಎಂದ. ಈ ಮಾತುಗಳು ರಾಜನ ಹೃದಯಕ್ಕೆ ತಾಕಿದವು. ಮೊದಲ ಬಾರಿ ಅವನು ತನ್ನ ತಪ್ಪನ್ನು ಯೋಚಿಸಿದ. ಅವನು ಯೋಗಿಯ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದ. ಅದೇ ಕ್ಷಣದಲ್ಲಿ ಯೋಗಿ ತನ್ನ ನಿಜ ರೂಪವನ್ನು ತೋರಿಸಿದ. ಜಟಾಜೂಟ, ತ್ರಿಶೂಲ, ಮೂರನೇ ಕಣ್ಣು. ಶಿವನು ತನ್ನ ದಿವ್ಯ ರೂಪದಲ್ಲಿ ನಿಂತ. ರಾಜ ಭಯದಿಂದ ಮತ್ತು ಭಕ್ತಿಯಿಂದ ನಡುಗಿದ. ಶಿವನು ಹೇಳಿದ, ನಾನು ಶಿಕ್ಷಿಸಲು ಬಂದಿಲ್ಲ, ಬೋಧಿಸಲು ಬಂದಿದ್ದೇನೆ. ಅಹಂಕಾರ ತ್ಯಜಿಸಿದರೆ ಮಾತ್ರ ಶಾಂತಿ ಸಿಗುತ್ತದೆ ಎಂದು. ರಾಜ ತನ್ನ ತಪ್ಪು ಒಪ್ಪಿಕೊಂಡ. ದೇವಾಲಯಗಳನ್ನು ಪುನಃ ತೆರೆಯಿಸಿದ. ಜನರಿಗೆ ಸಹಾಯ ಮಾಡಿಸಿದ. ನ್ಯಾಯದಿಂದ ಆಡಳಿತ ನಡೆಸಲು ಶುರು ಮಾಡಿದ.
ಕೆಲವೇ ದಿನಗಳಲ್ಲಿ ಮಳೆ ಬಂತು, ನದಿಗಳು ತುಂಬಿದವು, ಬೆಳೆ ಬೆಳೆದವು. ಧರ್ಮಪುರಿ ಮತ್ತೆ ಸಂತೋಷದಿಂದ ತುಂಬಿತು. ಶಿವನು ಹಿಮಾಲಯಕ್ಕೆ ಮರಳಿದ. ಆದರೆ ಅವನು ಕಲಿಸಿದ ಪಾಠ ಜನರ ಹೃದಯದಲ್ಲಿ ಉಳಿಯಿತು. ಆ ದಿನದಿಂದ ಧರ್ಮಪುರಿಯಲ್ಲಿ ಮಕ್ಕಳು, ಹಿರಿಯರು ಎಲ್ಲರೂ ಒಂದೇ ಮಾತು ಹೇಳಲು ಶುರು ಮಾಡಿದರು: ಶಕ್ತಿ ಇದ್ದರೆ ಸಾಕಾಗದು, ವಿನಯ ಇರಬೇಕು. ಜ್ಞಾನ ಇದ್ದರೆ ಸಾಕಾಗದು, ಕರುಣೆ ಇರಬೇಕು. ಇದೇ ಶಿವನ ಪಂಚತಂತ್ರ ಕಥೆಯ ಸತ್ಯ. ಅಹಂಕಾರವನ್ನು ಜಯಿಸಿದವನೇ ನಿಜವಾದ ವಿಜಯಿ. ಧನ್ಯವಾದಗಳು ವೀಕ್ಷಕರೇ. ನಿಮಗೆ ಈ ಕತೆ ಇಷ್ಟವಾಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟವಾಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಅದೇ ರೀತಿ ಕತೆಗೆ ಸಂಬಂಧಪಟ್ಟ ಒಂದು ಸುಂದರವಾದ ಕಮೆಂಟ್ ಬರೆಯಿರಿ. ನನ್ನ ಚಾನೆಲನ್ನು ಮೊದಲನೇ ಬಾರಿಗೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ಕಥೆಯಲ್ಲಿ ಸಿಗುವ. ಅಲ್ಲಿ ತನಕ stay tune, bye, take care.